ಕಾಮಾಲಿ ಕಣ್ಣಿಗೆ ಏನೂ ಕಾಣಲ್ಲ ಎಂದು ಮಾಜಿ ಶಾಸಕರಿಗೆ ಟಾಂಗ್ ಕೊಟ್ಟ ಶಾಸಕ ಕೃಷ್ಣಾರೆಡ್ಡಿ. ಚಿಂತಾಮಣಿ ತಾಲೂಕಿನ ಹಲವೆಡೆ ಏಳು ಕೋಟಿ ಮೊತ್ತದ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಂ ಕೃಷ್ಣಾರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಿದರು. ದೊಡ್ಡಗಂಜೂರು, ಜಿ ಕೋಡಿಹಳ್ಳಿ, ಕೆ ಹೊಸೂರು ಮಾರ್ಗದಲ್ಲಿ ಒಂದು ಕೋಟಿ ಮೊತ್ತದ ರಸ್ತೆ ಅಭಿವೃದ್ಧಿ ಹಾಗೂ ಬಚ್ಚವಾರಹಳ್ಳಿ, ಹಿರಣ್ಯಪಲ್ಲಿ, ಐಮರೆಡ್ಡಿಹಳ್ಳಿ ಮಾರ್ಗದಲ್ಲಿ ಮೂರು ಕೋಟಿ ಮೊತ್ತದ ರಸ್ತೆ ಅಭಿವೃದ್ಧಿ ಮತ್ತು ಪೆದ್ದೂರು, ಗೌನಿಚೆರುವಪಲ್ಲಿ ಮಾರ್ಗದಲ್ಲಿ ಮೂರು ಕೋಟಿ ಮೊತ್ತದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ರಸ್ತೆಗಳನ್ನು ಗುಣಮಟ್ಟದಿಂದ ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಇದೇ ವೇಳೆ ಮಾಜಿ ಶಾಸಕ ಎಂಸಿ ಸುಧಾಕರ್ ಹಾಗೂ ಬೆಂಬಲಿಗರ ಶಾಸಕರ ಅಭಿವೃದ್ಧಿ ಶೂನ್ಯ ಎಂಬ ಹೇಳಿಕೆಗೆ ತಿರುಗೇಟು ನೀಡಿದ್ದು, ಚಿಂತಾಮಣಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಕೋಟಿ ಅನುದಾನವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಈಗಾಗಲೇ ಆರು ಕೋಟಿ ಕಾಮಗಾರಿ ಪೂರ್ಣಗೊಂಡಿದೆ. ಇಂದು ಏಳು ಕೋಟಿ ಅನುದಾನದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದ್ದು, ಹನ್ನೆರಡು ಕೋಟಿಯನ್ನು ಆರ್ಡಿಪಿಆರ್ಗೆ ಅಪ್ರೂವಲ್ ಕೊಡಲಾಗಿದೆ. ಇನ್ನು ಕಾಮಾಲೆ ಕಣ್ಣಿಗೆ ಏನೂ ಕಾಣಲ್ಲ, ಸಮಯ ಬಂದರೆ ನನ್ನ ಅಧಿಕಾರಾವಧಿಯಲ್ಲಿ ಆಗಿರುವ ಅಭಿವೃದ್ಧಿಯ ಬಗ್ಗೆ ತಿಳಿಸಲಾಗುವುದು. ಕ್ಷೇತ್ರದಲ್ಲಿ ಕೈವಾರ ಹೋಬಳಿ, ಮುಂಗಾನಹಳ್ಳಿ, ಅಂಬಾಜಿದುರ್ಗ ಹಲವೆಡೆ ಹಾಗೂ ಆಸ್ಪತ್ರೆ, ಅಂಬೇಡ್ಕರ್ ಭವನ ನಿರ್ಮಾಣ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಜಿಲ್ಲಾ ಕೇಂದ್ರದಲ್ಲಿಯೂ ಇಲ್ಲದ ಅಂಬೇಡ್ಕರ್ ಭವನ ತಾಲೂಕಿನಲ್ಲಿದೆ. ಇನ್ನು ಎರಡು ತಿಂಗಳಲ್ಲಿ ಅಂಬೇಡ್ಕರ್ ಭವನ ಪೂರ್ಣಗೊಳ್ಳಲಿದೆ ಎಂದು ತಿಳಿಸಿದರು. ನಗರಸಭೆಯಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ, ಪ್ರತಿನಿತ್ಯ ಕಸದ ಸಮಸ್ಯೆಗಳು ಕಾಣಿಸ್ತಿವೆ, ಮೊದಲು ಅದರ ಬಗ್ಗೆ ಗಮನ ಕೊಡಲಿ ಎಂದು ಟೀಕಿಸಿದರು. ನಾನು ಕ್ಷೇತ್ರಕ್ಕೆ ಬಂದ ಮೇಲೆ ನೀರಾವರಿ ತಜ್ಞರ ಅಭಿಪ್ರಾಯದಿಂದ ನೀರಿನ ಬವಣೆಯನ್ನು ಕಡಿಮೆ ಮಾಡಲಾಗಿದೆ. ನಿಮ್ಮ ಕಾಲದಲ್ಲಿ ಯಾವ ಆಲೋಚನೆ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ರಿಗೂ ತಕ್ಕ ಉತ್ತರ ಕೊಡಲಿದ್ದೇನೆ ಎಂದು ಮಾಜಿ ಶಾಸಕರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬೈರೆಡ್ಡಿ ವೆಂಕಟರೆಡ್ಡಿ, ಡಾಕ್ಟರ್ ವಿ ಅಮರ್, ಸೈಯದ್ ಪೀರ್ ಪಾಷಾ, ಅನೂರ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂತೆಕಲ್ಲಳ್ಳಿಯಿಂದ ಕೈವಾರ ಹೋಬಳಿಯಲ್ಲಿ ಏನೇನಾಗಿದೆ, ಮತ್ತು ಕಸಬಾ ಹೋಬಳಿಯಲ್ಲಿ ಏನೇನಾಗಿದೆ, ಮುರುಗಮಲ್ಲ ಹೋಬಳಿಯಲ್ಲಿ ಏನೇನಾಗಿದೆ, ಮುಂಗಾನಹಳ್ಳಿ ಹೋಬಳಿಯಲ್ಲಿ ಏನೇನಾಗಿದೆ, ಅಂಬಾಜಿದುರ್ಗ ಹೋಬಳಿಯಲ್ಲಿ ಏನೇನಾಗಿದೆ, ಇವೆಲ್ಲವೂ ಕೂಡ ಗೊತ್ತಿದೆ ನನಗೆ. ನಾನು ಅದನ್ನೆಲ್ಲವನ್ನು ಕೂಡ ತಿಳಿಸ್ತೇನೆ. ಅವರು ಅವ್ರ ಕಾರ್ಯಕರ್ತರು ಸಿಕ್ಕಿದಾಗ ಯಾವುದೋ ಒಂದು ಸಭೆಗಳಲ್ಲಿ ಕಣ್ಣಿಗೆ ಕಾಣಿಸುವಂಥದ್ದು ಏನೂ ಇಲ್ಲ, ಏನೂ ಇಲ್ಲ, ಈಗೆಲ್ಲ ಆಗ್ತಾ ಇರ್ತಕ್ಕಂಥದ್ದು. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಆಗಿದೆ. ಈಗ ನೀವೇ ನಗರಸಭೆಯಲ್ಲಿ ಕಸ ಎತ್ತಲಿಲ್ಲ, ಅದಿಲ್ಲ ಇದಿಲ್ಲ, ಅದನ್ನ ನೋಡ್ಲಿ ಫಸ್ಟ್. ಈಗ ಆಡಳಿತ ಏನೋ ಕಡದ ಕಟ್ಟೆ ಹಾಕ್ತೀವಿ ಅಂತ ತಗೊಂಡಿದಾರಲ್ಲ, ಅದನ್ನ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಲಿ. ನಾನು ಮುಂದಿನ ದಿನಗಳಲ್ಲಿ ಎಲ್ಲವೂ ಎಲ್ಲವೂ ಡೀಟೈಲ್ ನಾನೇ ಖುದ್ದು ಹೇಳ್ತೇನೆ. ಎಲ್ಲೆಲ್ಲಿ ರಸ್ತೆಗಳಾಗಿದ್ದಾವೆ, ಎಲ್ಲೆಲ್ಲಿ ಎಷ್ಟು ಹಾಸ್ಟೆಲ್ಗಳಾಗಿದ್ದಾವೆ, ಎಷ್ಟು ಹಾಸ್ಟೆಲ್ಗಳು ರಿನೋವೇಷನ್ ಆಗಿದೆ, ಎಷ್ಟು ಆಸ್ಪತ್ರೆಗಳು ಪಶು ಆಸ್ಪತ್ರೆಗಳು ಕೊಟ್ಟಿದ್ದೀವಿ, ಆಸ್ಪತ್ರೆಗಳನ್ನ ಅಪ್ಗ್ರೇಡೇಷನ್ ಮಾಡಿರ್ತಕ್ಕಂಥದ್ದು ಇರ್ಬೋದು. ಅಂಬೇಡ್ಕರ್ ಭವನ ನಿಮ್ಮ ಕಾಲದಲ್ಲಿ ನೀವಿದ್ದಂಥ ಸಂದರ್ಭದಲ್ಲಿ ಎಲ್ಲಾ ಸಮುದಾಯದವ್ರ ಹತ್ರನೂ ನೀವು ಮನವಿ ಪತ್ರಗಳನ್ನ ತಗೊಂತಾ ಇದ್ರಿ. ಏನಂತ, ಇದು ನಮಗ್ ಬೇಕು ಜಾಗ, ನಮಗ್ ಬೇಕು ಜಾಗ ಅಂತ ಕೇಳ್ತಾ ಇದ್ರಿ. ಆದ್ರೆ ಇಲ್ಲಿ ಅಂಬೇಡ್ಕರ್ ಭವನೇ ಆಗ್ಬೇಕು ಅಂತ ಏಕ ತೀರ್ಮಾನವನ್ನ ತಗೊಂಡು ಆವತ್ತು ನಮ್ಮ ಆ ಡಿ ಎಸ್ ಎಸ್ ಮುಖಂಡರು, ನಮ್ಮ ಎಲ್ಲ ಮುಖಂಡರನ್ನ ಭೇಟಿ ಮಾಡಿ ಅಲ್ಲಿ ಆ ಯಾರ್ಯಾರು ಆ ಇದ್ರು ಅದರ ಆ ಜಾ ಸ್ಥಳದಲ್ಲಿ ಅವರನ್ನೆಲ್ಲನೂ ತೆರವುಗೊಳಿಸಿ ಅಂಬೇಡ್ಕರ್ ಭವನನೇ ಇಲ್ಲಿ ನಿರ್ಮಾಣ ಮಾಡಬೇಕು, ಬೇರೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ ಅನ್ನುವಂಥ ತೀರ್ಮಾನವನ್ನ ತಗೊಂಡು ಅದು ಜಿಲ್ಲಾ ಕೇಂದ್ರದಲ್ಲಿ ಕೂಡ ಅಂತ ಅಂಬೇಡ್ಕರ್ ಭವನ ಇಲ್ಲ, ಅಂತ ಅಂಬೇಡ್ಕರ್ ಭವನ ನಮ್ಮ ತಾಲೂಕಿನಲ್ಲಾಗಿದೆ. ವಿಳಂಬ ಆಗಿದೆ ನಿಜ. ಯಾಕೆ ಅಂತ ಹೇಳಿದ್ರೆ ನಾವು ಇಂಥ ಒಂದು ದೊಡ್ಡ ಅಂಬೇಡ್ಕರ್ ಭವನವನ್ನ ನಾವು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಕೊಡುವಂಥದ್ದು, ತಾಲೂಕು ಮಟ್ಟದಲ್ಲಿ ಕೊಡೋದಿಲ್ಲ ಅನ್ನುವಂಥದ್ದಕ್ಕೆ ಕಾರಣ ಬಹಳಷ್ಟು ಕಾರಣಗಳಿತ್ತು. ಅದಕ್ಕೆ ಮತ್ತೆ ಅಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಐವತ್ತು ಲಕ್ಷ ಕೊಟ್ಟರು, ಆಮೇಲೆ ಇನ್ನೂ ಐವತ್ತು ಲಕ್ಷ ಕೊಟ್ಟರು, ಒಂದು ಕೋಟಿಗೆ ಸಾಲೋದಿಲ್ಲ ಅಂತ ಹೇಳಿ ನಮ್ಮ ಎಲ್ಲ ಡಿ ಎಸ್ ಎಸ್ ಮುಖಂಡರು ನನಗೆ ಮನವಿ ಮಾಡಿದ್ರು. ಆಯಿತು, ನಾನು ನನಗೂ ಕೂಡ ಆಸೆ ಇತ್ತು ಅಂಬೇಡ್ಕರ್ ಭವನ ಒಂದು ಜಿಲ್ಲಾ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಬರಬೇಕು ಅನ್ನುವಂಥ ಆಸೆ ನನಗೂ ಇತ್ತು. ಮತ್ತೆ ನಮ್ಮ ಎಲ್ಲ ಡಿ ಎಸ್ ಎಸ್ ಮುಖಂಡರಿಗೂ ಕೂಡ ಆ ಒಂದು ಆಸೆ ಇತ್ತು ಅವ್ರಿಗೆ. ಹಾಗಾಗಿ ಅವರ ಆಸೆ ನೆರವೇರಿಸಬೇಕು ಅಂತ ಹೇಳಿ ಆ ಒಂದು ದೊಡ್ಡ ಒಂದು ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಭವನವನ್ನ ಮಾಡಬೇಕು ಅಂತೇಳಿ ನಾನು ಏಕ ತೀರ್ಮಾನವನ್ನ ತಗೊಂಡೆ. ಇಲ್ಲಿ ಅಂಬೇಡ್ಕರ್ ಈ ಸ್ಥಳದಲ್ಲಿ ಅಂಬೇಡ್ಕರ್ ಭವನನೇ ಬರಬೇಕು, ಬೇರೆ ಯಾವುದಕ್ಕೂ ಕೂಡ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಅಂಬೇಡ್ಕರ್ ಭವನವನ್ನ ಅಲ್ಲಿ ಮಾಡಿದ್ದೇವೆ. ಅದಕ್ಕೆ ಈಗಾಗಲೇ ಅದು ಕೂಡ ಕೇವಲ ಇನ್ನೊಂದು ಎರಡು ತಿಂಗಳಲ್ಲಿ ಅದು ಪೂರ್ಣ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅಭಿವೃದ್ಧಿ ವಿಚಾರದಲ್ಲಿ ನಾವು ಆ ಪರಮಶಿವಯ್ಯನವರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆನೆ ಒಂದು ಆರ್ಟಿಕಲ್ ಬರೆದಿದ್ರು, ನೀರಾವರಿ ತಗ್ ನೀರಾವರಿ ತಜ್ಞರು ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಕುಡಿಯೋ ನೀರಿಗೆ ಭೀಕರ ಬರ ಬರುತ್ತೆ ಅನ್ನುವಂಥ ಮಾತನ್ನ ಅವ್ರ ಆರ್ಟಿಕಲ್ ಅಲ್ಲಿ ಬರೆದಿದ್ರು. ನೀವು ಇವರೆಲ್ಲ ಅಧಿಕಾರದಲ್ಲಿ ಇದ್ರು, ಆದ್ರೆ ಅದನ್ನೆಲ್ಲ ಇವ್ರು ಯಾವನ ಹುಚ್ಚ ಬರ್ದಿರ್ಬೋದು ಅಂದ್ಕೊಂಡಿರ್ಬೋದು. ಆದ್ರೆ ನಾನು ಈ ಕ್ಷೇತ್ರಕ್ಕೆ ಬಂದ ಮೇಲೆ ಆ ಆರ್ಟಿಕಲ್ನೆಲ್ಲ ಓದಿ ನಾನು ಇದೇನೋ ಇರ್ಬೋದು, ಅಷ್ಟು ಸುಲಭವಾಗಿ ಬರೋದಿಲ್ಲ, ನೀರಾವರಿ ತಜ್ಞರು ಇವ್ರಿಗೆ ಮುಂದಿನ ಭವಿಷ್ಯ ಗೊತ್ತಿರುತ್ತೆ ಹೇಳಿದ್ದಾರೆ ಅಂತೇಳಿ ಆವತ್ತಿನ ಸಂದರ್ಭದಲ್ಲಿ ನಾನು ಭಕ್ತರಳ್ಳಿ ಅರಸೀಕೆರೆ ಆ ಕೆರೆಯನ್ನ ಹುಡುಕಿ ಆ ಕೆರೆಯಿಂದ ಇಲ್ಲಿಗೆ ನೀರು ತಂದ್ರೆ ಒಂದಷ್ಟು ಸುಧಾರಣೆ ಆಗ್ಬೋದು ಅಂತೇಳಿ ಆ ಭಾಗದಲ್ಲಿ ಒಂದು ದಿನ ಎಲ್ಲ ಓಡಾಡಿ ಅದನ್ನೆಲ್ಲ ನೋಡಿ ಯಾವುದು ಸೂಕ್ತ ಅಂತೇಳಿ ಆ ಕೆರೆಯನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ನಗರೋತ್ಥಾನದಲ್ಲಿ ನಾವು ಬೇರೆ ವಿಚಾರಕ್ಕೆ ಆ ಹಣವನ್ನ ಆ ಖರ್ಚು ಮಾಡದೆ ನಾವು ಈ ನೀರನ್ನ ಈ ನಗರಕ್ಕೆ ತರಬೇಕು, ಬಹಳಷ್ಟು ಸುಧಾರಣೆ ಆಗ್ತದೆ ಅಂತೇಳಿ ಇವತ್ತು ಆ ಒಂದು ಯೋಜನೆಯನ್ನ ಇವತ್ತು ನಾವು ನಗರಕ್ಕೆ ತರ್ತಾ ಇದ್ದೀವಿ. ಕೇವಲ ಇನ್ನು ಶಾರ್ಟ್ಲಿ ನಾವು ಟ್ರಯಲ್ಲು ನೋಡ್ತೇವೆ, ನೀರು ಕೂಡ ಬಿಡ್ತೇವೆ. ಆದ್ರೆ ನಿಮ್ಮ ಕಾಲದಲ್ಲಿ ನೀವು ಅಂತ ಆಲೋಚನೆ ಮಾಡಿಲ್ಲ. ನಾವು ಇವೆಲ್ಲವನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಎಲ್ಲವೂ ಪ್ರತಿಯೊಂದು ಕೂಡ ಹೇಳ್ತೇನೆ. ನಿಮಗೂ ನಿಮಗೂ ಗೊತ್ತಾಗ್ಲಿ, ಪಾಪ ನಿಮ್ಮ ಕಾರ್ಯಕರ್ತರಿಗೆ ಯಾರು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ತಿಳಿಸುವಂತ ಕೆಲಸವನ್ನು ಮಾಡ್ತೇನೆ.